ನಟಿ Nayanthara ದಕ್ಷಿಣ ಭಾರತದ ಖ್ಯಾತ ನಟಿ. ತೆಲುಗು, ತಮಿಳು, ಮಲಯಾಳಂ ಮತ್ತು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿರುವ ನಟಿ Nayanthara ಅವರು Lady Superstar ಎಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಇವರು ಕನ್ನಡದಲ್ಲಿ ಉಪೇಂದ್ರ ಅವರ ಸೂಪರ್ ಚಿತ್ರದಲ್ಲಿಯೂ ಸಹ ಅಭಿನಯ ಮಾಡಿದ್ದಾರೆ. ಸದಾ ಒಳ್ಳೆಯ ಸಂದೇಶ ಇರುವಂತಹ ಮತ್ತು ಭಿನ್ನ ವಿಭಿನ್ನ ಕಥಾ ಅಂದರವಿರುವ ಚಿತ್ರಗಳನ್ನೇ ಆಯ್ಕೆ ಮಾಡುವ ನಟಿ Nayanthara ಅವರು ಸಿನಿಮಾ ಸೆಲೆಕ್ಟ್ ಮಾಡುವುದರಲ್ಲಿ ತುಂಬಾ ನಿಪುಣೆ. ತಾವು ಅಭಿನಯಿಸುವ ಯಾವುದೇ ಪಾತ್ರವಾದರೂ ಸರಿ ಅದಕ್ಕೆ ಜೀವ ತುಂಬಿ ನೋಡುಗರು ನಟಿ ಎಂದರೆ ಈ ರೀತಿ ಪೂರ್ಣ ಪ್ರಮಾಣದಲ್ಲಿ ಅಭಿನಯ ಮಾಡಬೇಕು ಎಂದು ಹೊಗಳುವ ರೇಂಜಿಗೆ ನಟನೆಯನ್ನು ಮಾಡುವ ನಟಿ. ಇಂಥ ಖ್ಯಾತ ನಟಿಯ ಬಗ್ಗೆ ಕೀಳಾಗಿ ಇದೀಗ ನಟನೊಬ್ಬ ಮಾತನಾಡಿದ್ದಾರೆ. ಆ ನಟ ಯಾರು ಮತ್ತು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡುವ ಮುನ್ನ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಹಾಗೂ ಈ ವಿಡಿಯೋ ನೋಡಿದ ನಂತರ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಟಿ Nayanthara ಅವರ ಬಗ್ಗೆ ಕೀಳಾಗಿ ಮಾತನಾಡಿದ ನಟ ಬೇರೆ ಯಾರಲ್ಲ, ತಮಿಳಿನ ಹಿರಿಯ ನಟ Radha Ravi. Radha Ravi ಹೆಸರು ಕೇಳಿದ ಕೂಡಲೇ ಎಲ್ಲರ ತಲೆಯಲ್ಲಿ ಬರುವುದು controversy. Kamal Haasan, Asin, A R Rahman ಸೇರಿದಂತೆ ಇನ್ನೂ ಮುಂತಾದ ಹಲವಾರು ದೊಡ್ಡ ಕಲಾವಿದರ ಬಗ್ಗೆ ಈ ನಟ ಮಾತನಾಡಿ ಈಗಾಗಲೇ ಕಾಂಟ್ರವರ್ಸಿ ಕಿಂಗ್ ಎನಿಸಿಕೊಂಡಿದ್ದಾರೆ. ಇದೀಗ Nayanthara ಅವರ ಬಗ್ಗೆಯೂ ಈ ನಟ ಮಾತನಾಡಿದ್ದು, Nayanthara ಅವರಿಗೆ ಸೀತೆಯ ಪಾತ್ರ ಯಾಕೆ ಕೊಡುತ್ತೀರಾ, ಆಕೆ ಮಂಚ ಹತ್ತುವುದಕ್ಕೆ ಲಾಯಕ್ಕು ಎಂದು ಹೇಳಿದ್ದಾರೆ. ಈ ರೀತಿ Radha Ravi ಅವರು Nayanthara ಅವರ ಬಗ್ಗೆ ಹೇಳಿದ್ದು ಬೇರೆ ಎಲ್ಲೂ ಅಲ್ಲ, Nayanthara ಅವರ ಚಿತ್ರದ ಕಾರ್ಯಕ್ರಮದಲ್ಲೇ. ಹೌದು, ಕಾರ್ಯಕ್ರಮದ ವೇದಿಕೆಯಲ್ಲಿ ಈ ರೀತಿಯಾಗಿ ಅವಹೇಳನಕಾರಿ ಹೇಳಿಕೆಯೊಂದನ್ನು Nayanthara ಅವರ ವಿರುದ್ಧ Radha Ravi ಅವರು ನೀಡಿದ್ದಾರೆ. ಸೀತೆಯ ಪಾತ್ರ ಮಾಡುವ ನಟಿಯರನ್ನು ನೋಡಿದರೆ ಕೈ ಎತ್ತಿ ಮುಗಿಯಬೇಕು ಎನಿಸಬೇಕು, ಆದರೆ Nayanthara ಅವರನ್ನು ನೋಡಿದರೆ ಮಂಚ ನೆನಪಾಗುತ್ತದೆ ಎಂದು Nayanthara ಅವರ ವಿರುದ್ಧ ಹೇಳಿಕೆ ನೀಡಿ ಇದೀಗ ವಿವಾದವನ್ನು ಸೃಷ್ಟಿಸಿದ್ದಾರೆ Radha Ravi. ಇನ್ನು Nayanthara ಅಂತಹ ದೊಡ್ಡ ನಟಿಯರ ವಿರುದ್ಧ ಕೀಳಾಗಿ ಮಾತನಾಡಿದ Radha Ravi ಅವರ ವಿರುದ್ಧ ಇದೀಗ ಚಿತ್ರರಂಗದಲ್ಲಿ ಮತ್ತೆ ರಾಜಕೀಯದಲ್ಲಿ ಕ್ರಮವನ್ನು ಕೈಗೊಳ್ಳಲಾಗಿದೆ ಎನ್ನಲಾಗಿದೆ. ಈ ನಟ Nayanthara ಬಗ್ಗೆ ಹೇಳಿರುವ ಹೇಳಿಕೆ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.